ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? M G S family ವ್ಲಾಗ್ಗೆ ಸ್ವಾಗತ. I think ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ಇವಾಗಂತೂ ಮಳೆಗಾಲ ಶುರು ಆಯಿತು. ಶೀತ, ಕೆಮ್ಮು, ನೆಗಡಿ ಎಲ್ರಿಗೂ ಕಾಮನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಮನೆ ಮದ್ದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ದೊಡ್ಡ ಪತ್ರೆ ಅಂತ ಒಂದು ಹಳ್ಳಿಗಳಲ್ಲಂತೂ ಪ್ರತಿಯೊಂದು ಮನೆಯಲ್ಲಿ ಕಾಣುತ್ತೆ ಈ ಗಿಡ. ಇತ್ತೀಚೆಗೆ ಸಿಟಿಗಳಲ್ಲೂ ಪಾಟ್ನಲ್ಲಿ ಅದನ್ನು ಜಾಸ್ತಿ ಹಚ್ಕೋತಿದ್ದಾರೆ. ಆ ಒಂದು ದೊಡ್ಡ ಪತ್ರೆ ಗಿಡದ ಬೆನಿಫಿಟ್ಸ್ ಏನು, ಮನೆ ಮದ್ದಾಗಿ ಯಾವ ರೀತಿ ಬಳಸ್ಬೋದು ಅಂತ ಇವತ್ತು ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಇದು ಯಾವ ರೀತಿ ಇರುತ್ತೆ ಮುಂಚೆ ನೋಡೋಕ್ಕೆ ಅಂತಂದರೆ ತುಂಬ ಗ್ರೀನ್ ಆಗಿರುತ್ತೆ, ಹಚ್ಚ ಹಸಿರಿನಿಂದ ಕೂಡಿರುತ್ತೆ, ಎಲೆ ದಪ್ಪವಾಗಿರುತ್ತೆ, ಗಾಢವಾದ ವಾಸನೆ. ಅಂದರೆ ಒಂದು ಎಲೆ ಚೂಟಿದ್ರೂ ಅದಕ್ಕೆ ಒಂದು ಏನಂತೀವಿ ನಾವು ಅಜ್ವೈನ್ ಇರುತ್ತಲ್ಲ, ಅದರೊಂದು ಸ್ಮೆಲ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ದೊಡ್ಡ ಪತ್ರೆ ಜೊತೆ ಅಜ್ವೈನ ಎಲೆ ಅಂತ ಸಹ ಕರೀತಾರೆ. ಇದು ಚಿಕ್ಕ ಮಕ್ಕಳಿಗಂತಲ್ಲ, ದೊಡ್ಡವರಿಗೂ ಸಹ ಮನೆ ಮದ್ದಾಗಿ ಬಳಕೆ ಮಾಡ್ಕೋಬೋದು. ಇದರಿಂದ ಯಾವೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ಈಗ ಮಳೆಗಾಲದಲ್ಲಂತೂ ಕಾಮನ್ನಾಗಿ ಜಾಸ್ತಿ ಎಲ್ರಿಗೂ ಕಾಡುವಂಥ ಸಮಸ್ಯೆ ಅಂದರೆ ಕೆಮ್ಮು, ಶೀತ, ನೆಗಡಿ, ಸ್ಕಿನ್ ಅಲರ್ಜಿ ಆಗಿರುತ್ತೆ. ಅದಕ್ಕೆಲ್ಲ ನಾವು ಇದನ್ನು ಮನೆ ಮದ್ದಾಗಿ ಬಳಸ್ಬೋದು. ಚಿಕ್ಕ ಮಕ್ಕಳಿಗೂ ಆಫ್ಟರ್ ಫೈವ್ ಇಯರ್ಸ್ ಬೇಬಿಗೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಯಾವ ಥರ ಅಂತಂದರೆ, ಈಗ ಶೀತ, ಕೆಮ್ಮು ಅಥವಾ ಕೋಲ್ಡ್ ಆಗಿದ್ದರೆ ಇದರ ರಸವನ್ನು ತೆಗೆದು ಎಲೆಯನ್ನು ಹಿಂಗೆ ಅಂಗೈಯಲ್ಲಿ ಉಜ್ಜಿದಾಗ ರಸ ಬರುತ್ತೆ. ಅದ್ರ ಜೊತೆಗೆ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಸ್ಪೂನಲ್ಲಿ ಮಕ್ಕಳಿಗೆ ಒಂದು ಸ್ಪೂನು ಆ ಥರ ಒಂದು three days four days use ಮಾಡಿದರೆ ಶೀತ ಆಗಿರ್ಬೋದು, ನೆಗಡಿ, ಕೆಮ್ಮನ್ನು ಜಲ್ದಿ ಆರಾಮ ಆಗುತ್ತೆ ಅಂತ ಹೇಳ್ಬೋದು. ಪದೇ ಪದೇ ನಾವು ಹಾಸ್ಪಿಟಲ್ಗೆ ಹೋಗೋದು ಇದರಿಂದ ತಪ್ಪುತ್ತೆ. ದೊಡ್ಡವರು ಸಹ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಗೆ ಒಂದು ಸ್ಪೂನ್ ಅಂದರೆ ನಾವು ಎರಡು ಸ್ಪೂನ್ ಆ ಥರ ತೊಗೋಬೋದು. ಇದರಿಂದ ಮತ್ತೆ ಅಷ್ಟೇ ಅಲ್ಲದೆ ಬೇರೆ ಯಾವ ಬೆನಿಫಿಟ್ಸ್ ಇದ್ದಾವೆ ಅಂತಂದರೆ, ನೆಗಡಿ, ಶೀತ, ತಲೆ ಭಾರ ಅಂತೀವಲ್ಲ, ಹೆಡೇಕು, ಅರ್ಧ ತಲೆನೋವು, ಅದಕ್ಕೂ ಸಹ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಅಜೀರ್ಣ ಸಮಸ್ಯೆ, ಇದು ಸ್ಪೆಷಲಿ ರಾಮಬಾಣದಂತೆ ವರ್ಕ್ ಮಾಡೋದಂದರೆ ಅಜೀರ್ಣ ಸಮಸ್ಯೆ, ಗ್ಯಾಸ್ಟ್ರಿಕ್ ಅಂತೀವಲ್ಲ, ಇತ್ತೀಚಿನ ದಿನಗಳಲ್ಲಂತೂ ಇದು ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿನೇ ಇದೆ. ಅದಕ್ಕೋಸ್ಕರ ನಾವು ಇದನ್ನು ಯಾವ ರೀತಿ ಅಂದರೆ ಒಂದು ಮೂರು ಎಲೆ ಅದರಲ್ಲಿ ಒಂದು ಸ್ವಲ್ಪ ಚಿಟಿಕೆ ಉಪ್ಪನ್ನು ಇಟ್ಕೊಂಡು ಹಾಗೆ ಡೈರೆಕ್ಟಾಗಿ ಅಲ್ಲಲ್ಲಿ ಇಟ್ಕೊಂಡು ಜುಕ್ರೆ ಅದು ತುಂಬಾ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಡೈಜೆಷನ್ ಪವರ್ ಹೆಚ್ಚಿಗೆ ಮಾಡುತ್ತೆ, ಜೀರ್ಣಶಕ್ತಿಯನ್ನು ವೇಗವಾಗಿಸುತ್ತೆ. ಇದು ತುಂಬಾ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮೈಯಲ್ಲಿ ಅಲರ್ಜಿ ಆಗಿ ಸ್ಕಿನ್ ಅಲರ್ಜಿಗೆ ಸಹ ಇದರ ಎಲೆ ರಸವನ್ನು ನಾವು ಬಳಸ್ಕೋಬೋದು.
ಎಲೆಯನ್ನು ಉಜ್ಜಿ ಅದ್ರದ್ದು ರಸ ಎಲ್ಲ ಮೈ ಎಲ್ಲಿ ಇದು ಆಗಿರುತ್ತಲ್ಲ ಅಲರ್ಜಿ, ಅಲ್ಲಿ ಹಚ್ಕೊಂಡ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಇದು ಸ್ತನ ಕ್ಯಾನ್ಸರ್ ವಿರುದ್ಧನೂ ಸಹ ವರ್ಕ್ ಮಾಡುತ್ತೆ ಅಂತ ಹೇಳ್ತಾರೆ ವೈದ್ಯರು ಸಹ. ಸಂಧಿ ನೋವು ನಿವಾರಣೆಗೂ ಸಹ ಇದು ತುಂಬಾ ಸಹಕಾರಿಯಾಗಿರುತ್ತೆ. ಇದು ಈ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದ್ರಿಂದ ಇದರಲ್ಲಿ ವಿಟಮಿನ್ ಇ ಮತ್ತು ಸಿ ಅಂಶ ಒಳಗೊಂಡಿದೆ ಅಂತ ಹೇಳ್ಬೋದು. ಒಮೆಗಾ ಸಿಕ್ಸ್ ಕೊಬ್ಬಿನ ಅಂಶ ಸಹ ಇದು ಒಳಗೊಂಡಿದೆ. ಕಾಮನ್ನಾಗಿ ಇದನ್ನು ಜಾಸ್ತಿ ನಾವು ಅಲರ್ಜಿಗೆ ಆಗಿರ್ಬೋದು ಅಥವಾ ಕೆಮ್ಮು, ಶೀತ, ನೆಗಡಿಗೆ, ಅಷ್ಟೇ ಅಲ್ಲದೆ ಗ್ಯಾಸ್ಟ್ರಿಕ್ಕಿಗೂ ಸಹ ನಾವು ಯೂಸ್ ಮಾಡ್ಕೋಬೋದು. ಮಾನಸಿಕ ಒತ್ತಡಕ್ಕೂ ಸಹ ಇದು ತುಂಬ ಸಹಕಾರಿ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ದೊಡ್ಡ ಪತ್ರೆ ಬೆನಿಫಿಟ್ಸ್ ಎಷ್ಟಿದೆ ಅಂತ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇವಾಗ ಮಳೆಗಾಲ ಬೇಗನೆ ಹತ್ಕೊಳ್ಳುತ್ತೆ ಅದು ಗಿಡ. ಪ್ರತಿಯೊಬ್ಬರು ಮನೆಯಲ್ಲಿ ಒಂದು ದೊಡ್ಡ ಪತ್ರೆ ಗಿಡವನ್ನು ಹಚ್ಕೊಳ್ಳಿ.